ಕೃಷ್ಣಮೂರ್ತಿಯವರ ಅನುದಿನ ಚಿಂತನಕ್ಕೆ, ಪುಸ್ತಕ ವಾಚನಕ್ಕೆ ಸ್ವಾಗತ. ಈ ಮೊದಲು ನಾವು ಕಲ್ತಿರೋ ಪ್ರಕಾರ ಅವರು ಮೊದಲನೇ ವಿಷಯ ಆರಂಭಿಸಿದ್ದು ಕಲಿಯುವಿಕೆ ಅಂತ. ಕಲಿಯುವಿಕೆ ಹೇಗಿರಬೇಕು ಅಂದರೆ ನಮ್ಮದು ಕ್ಲೋಸ್ಡ್ ಮೈಂಡ್ ಆಗಿರದೆ ಓಪನ್ ಮೈಂಡೆಡ್ ಆಗಿರಬೇಕು ಅಂತ. ನಾವು ಅಲ್ಲಿ ಕ್ಲೋಸ್ಡ್ ಮೈಂಡ್ ಅಂದರೆ ಏನಂದರೆ, ನಾವೇನು ಚಿಕ್ಕ ವಯಸ್ಸಿಂದ ಒಂದಿಷ್ಟು ನಾಲೆಜನ್ನು ಸಂಗ್ರಹಿಸ್ಕೊಂಡಿದ್ದೀವಿ, ಅದು ಎಲ್ಲವನ್ನು ಬಿಟ್ಟು ಹೊಸದಾದ ಫ್ರೆಶ್ ಮೈಂಡಿಂದ ಕಲಿತ್ರೆ ಮಾತ್ರ ನಿಜವಾದ ಕಲಿಯೋಕೆ ಸಾಧ್ಯ ಅಂತ. ನಾವೀಗ ಏನೇ ಕಲ್ತ್ರೂ ಒಂದು ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯಿಂದ ಆ ವಿಷಯದ ಬಗ್ಗೆ ನಮ್ಗೆ ಅಲ್ಪ ಸ್ವಲ್ಪ ಆಲ್ರೆಡಿ ಗೊತ್ತಿರುತ್ತೆ, ಅದನ್ನು ಅದರ ಜೊತೆಗೆ ಅದಕ್ಕೆ ಲಿಂಕ್ ಮಾಡಿಕೊಂಡು ಮುಂದಿನದನ್ನು ಕಲಿತಾ ಇರ್ತೀವಿ. ಆವಾಗ ನಮಗೆ ನಿಜವಾದ ವಿಷಯ ಅರ್ಥ ಆಗಲ್ಲ, ನಿಜ ನಿಜವಾದ ಕಲಿಯುವಿಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಈಗ ಸಂಗ್ರಹಿತ ಜ್ಞಾನ ಅಂದರೆ ಅದು ಜಗತ್ತಿನ ಕುರಿತಾದ ನಮ್ಮ ಅಭಿಪ್ರಾಯ ಅಥವಾ ನಮ್ಮ ಜ್ಞಾನ ಆಗಿರ್ಬೋದು, ಅಥವಾ ನಮ್ಮದೇ ಕುರಿತಾದ ನಮ್ಮ ಅಭಿಪ್ರಾಯಗಳು ಕೂಡ ಆಗಿರ್ಬೋದು. ಅದೆಲ್ಲವನ್ನು ಬಿಟ್ಟು ನಾವು ಸರಿಸಿ ಕಲಿಕೆಗೆ ಸಿದ್ಧರಾಗಬೇಕು ಅಂತ. ಇಲ್ಲಿ ಅಧಿಕಾರ ಅನ್ನೋ ಒಂದು ವರ್ಡ್ ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ. ಅಧಿಕಾರ ಅಂದರೆ ಏನು, ನಮ್ಮ ಹಿಂದಿನ ನಾಲೆಜ್ ಇದೆ, ಸಂಗ್ರಹಿತ ಜ್ಞಾನ ಇದೆ, ಅದೇ ನಮ್ಮನ್ನು ಆಳುತ್ತೆ ಅಂತ. ನಾವು ಮುಂದಿನ ತಪ್ಪು ಸರಿಗಳನ್ನು ಮುಂದೆ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಹಿಂದಿನ ನಮ್ಮ ನಾಲೆಜ್ಗಳನ್ನು ನಂಬಿಕೊಂಡು ಅದರನ್ನು ಆಧಾರವಾಗಿಟ್ಟುಕೊಂಡು ನಾವು ಮುಂದಿನ ಜೀವನವನ್ನು ಮಾಡ್ತೀವಿ. ಅದರಿಂದ ಆ ನಾಲೆಜ್ಗಳಿಂದ, ಆ ಜ್ಞಾನದಿಂದ, ಸಂಗ್ರಹಿತ ಜ್ಞಾನದಿಂದ ನಾವು ಆಳಿಸಿಕೊಳ್ಳಲ್ಪಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಮುಂದಿನ ಭಾಗಕ್ಕೆ ಹೋಗೋಣ. ಬಿಡುಗಡೆ ಮೊದಲು. ಆಳುವ ಅಥವಾ ಆಳಿಸಿಕೊಳ್ಳುವ ನಮ್ಮ ಆಸೆಯ ಹಿಂದೆ ಇರುವ ಒತ್ತಾಯವನ್ನು ಅರ್ಥ ಮಾಡಿಕೊಂಡರೆ ಬಹುಶಃ ಆಗ ನಮ್ಮನ್ನು ಹೆಳವರನ್ನಾಗಿಸುವ ಅಧಿಕಾರದ ಪ್ರಭಾವದಿಂದ ಬಿಡುಗಡೆ ಪಡೆಯಬಹುದು. ನಾವು ಖಚಿತವಾಗಿರಲು ಬಯಸುತ್ತೇವೆ, ಸರಿಯಾಗಿರಲು ಬಯಸುತ್ತೇವೆ, ಗೆಲ್ಲಲು ಬಯಸುತ್ತೇವೆ, ತಿಳಿಯಲು ಬಯಸುತ್ತೇವೆ. ಖಚಿತತೆಯ, ಶಾಶ್ವತೆಯ ಈ ಆಸೆ ನಮ್ಮೊಳಗೆ ವೈಯಕ್ತಿಕ ಅನುಭವದ ಅಧಿಕಾರವನ್ನು ಹುಟ್ಟುಹಾಕುತ್ತದೆ. ಹೊರಬದುಕಿನಲ್ಲಿ ಕುಟುಂಬದ, ಸಮಾಜದ, ಧರ್ಮದ ಅಧಿಕಾರಗಳನ್ನು ಹುಟ್ಟುಹಾಕುತ್ತದೆ. ಆದರೆ ಅಧಿಕಾರವನ್ನು ನಿರ್ಲಕ್ಷಿಸುವುದರಿಂದ ಉಪಯೋಗವಿಲ್ಲ. ಅಧಿಕಾರದ ಸಂಕೇತಗಳನ್ನು ತಿರಸ್ಕರಿಸಿದರೆ ಏನನ್ನೂ ಸಾಧಿಸಿದಂತಾಗುವುದಿಲ್ಲ. ಇಂಥ ನಿರ್ಲಕ್ಷ್ಯ ಮತ್ತು ತಿರಸ್ಕಾರಕ್ಕೆ ಏನೂ ಮಹತ್ವವಿಲ್ಲ. ಒಂದು ಪರಂಪರೆಯನ್ನು ಕಡಿದುಕೊಂಡು ಇನ್ನೊಂದು ಪರಂಪರೆಗೆ ಬದ್ಧರಾಗುವುದು, ಒಬ್ಬ ನಾಯಕನನ್ನು ಬಿಟ್ಟು ಇನ್ನೊಬ್ಬನನ್ನು ಹಿಂಬಾಲಿಸುವುದು, ಇದೆಲ್ಲ ತೋರಿಕೆಯ ಭಂಗಿಗಳು. ಅಧಿಕಾರದ ಬಗ್ಗೆ ಇಡಿಯಾದ ಎಚ್ಚರವನ್ನು ಪಡೆಯಬೇಕೆಂದಿದ್ದರೆ, ಅಧಿಕಾರ ನಮ್ಮೊಳಗೆ ಹೇಗೆ ಇದೆ ಎಂದು ಅರಿಯಬೇಕೆಂದಿದ್ದರೆ, ಖಚಿತತೆಯ ಆಸೆಯನ್ನು ಅರಿತು ಮೀರಬೇಕೆಂದಿದ್ದರೆ ಆಗ ನಮಗೆ ಅಗಾಧವಾದ ಎಚ್ಚರ ಮತ್ತು ಒಳನೋಟ ಬೇಕಾಗುತ್ತದೆ. ಇದು ಸಾಧ್ಯವಾಗಬೇಕಾದರೆ ನಾವು ಇನ್ನು ಎಂದೋ ನಮ್ಮ ಬದುಕಿನ ಕೊನೆಯಲ್ಲ, ಈಗಲೇ, ಇಂದೇ, ಮೊದಲಿಗೇ ಬಿಡುಗಡೆಯನ್ನು ಪಡೆಯಬೇಕಾಗುತ್ತದೆ.
ಮೌಢ್ಯದಿಂದ ಬಿಡುಗಡೆ, ದುಃಖದಿಂದ ಬಿಡುಗಡೆ. Next page. ನಾವು ಮನಸ್ಸಿನ ತುಂಬ ಆಸೆಗಳನ್ನಿಟ್ಟುಕೊಂಡು ಭಯಗಳನ್ನು ತುಂಬಿಕೊಂಡು ಕೇಳುತ್ತೇವೆ. ಬೆಳಕು ಕಂಡಿರುವ ವ್ಯಕ್ತಿ ಯಾರು ಎಂದು ಹುಡುಕುತ್ತೇವೆ. ಅಂಥವರಿಂದ ಬೆಳಕು ಪಡೆಯಲು ಬಯಸುತ್ತೇವೆ. ಆದರೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಬೇಕಾದ ನಿಷ್ಕ್ರಿಯ ಎಚ್ಚರ ನಮ್ಮಲ್ಲಿರುವುದಿಲ್ಲ. ಮುಕ್ತನಾಗಿರುವ ವ್ಯಕ್ತಿ ನಮ್ಮ ನಮ್ಮ ಆಸೆಗಳನ್ನು ಪೂರೈಸುವಂತೆ ಕಂಡರೆ ಆತನನ್ನು ಒಪ್ಪಿಕೊಳ್ಳುತ್ತೇವೆ. ಇಲ್ಲದಿದ್ದರೆ ಮತ್ತೊಬ್ಬ ವ್ಯಕ್ತಿ ಎಲ್ಲಿದ್ದಾನೆ ಎಂದು ಹುಡುಕಲು ತೊಡಗುತ್ತೇವೆ. ನಮ್ಮಲ್ಲಿ ಬಹಳ ಜನರಿಗೆ ಬೇರೆ ಬೇರೆ ಹಂತಗಳ ತೃಪ್ತಿ ಬೇಕಾಗಿರುತ್ತದೆ. ಮುಕ್ತಾತ್ಮನನ್ನು ಹುಡುಕುವುದು, ಕಂಡುಕೊಳ್ಳುವುದು ಮುಖ್ಯವಲ್ಲ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎಂಬುದೇ ಮುಖ್ಯವಾದದ್ದು. ಈ ಲೋಕದ ಅಥವಾ ಪರಲೋಕದ ಯಾವ ಅಧಿಕಾರವು ನಿಮಗೆ ನಿಮ್ಮ ಬಗ್ಗೆ ತಿಳುವಳಿಕೆಯನ್ನು ಕೊಡಲಾರದು. ನಿಮ್ಮ ಬಗ್ಗೆ ನೀವು ತಿಳಿಯದಿದ್ದರೆ ಮೌಢ್ಯದಿಂದ, ದುಃಖದಿಂದ ಬಿಡುಗಡೆಯೂ ದೊರೆಯಲಾರದು. ಮುಂದಿನ ಪೇಜಿಗೆ ಬರೋಣ. ಹಿಂಬಾಲಿಸುವುದೇಕೆ? ನಾವು ಬೇರೆಯವರನ್ನು ಒಪ್ಪಿಕೊಳ್ಳುವುದು, ಹಿಂಬಾಲಿಸುವುದು ಏಕೆ? ಇನ್ನೊಬ್ಬರ ಅಧಿಕಾರವನ್ನು, ಜ್ಞಾನವನ್ನು ಒಪ್ಪಿ ಹಿಂಬಾಲಿಸುತ್ತೇವೆ. ಅನಂತರ ಅವರ ಬಗ್ಗೆ ಅನುಮಾನ ಪಡುತ್ತೇವೆ. ಅಧಿಕಾರದಿಂದ ನಡೆಸುವ ಹುಡುಕಾಟದ ಜೊತೆ ಜೊತೆಗೆ ಭ್ರಮ ನಿರಸನವೂ ಆಗುತ್ತಿರುತ್ತದೆ. ಇದು ಬಹಳ ನೋವಿನ ಅನುಭವ. ನಾವು ಒಮ್ಮೆ ಒಪ್ಪಿಕೊಂಡ ಅಧಿಕಾರವನ್ನು, ನಾಯಕನನ್ನು, ಗುರುವನ್ನು ನಿಂದಿಸುತ್ತೇವೆ, ಟೀಕಿಸುತ್ತೇವೆ. ಆದರೆ ನಮ್ಮೊಳಗೇ ಇದ್ದು ನಮ್ಮ ವರ್ತನೆಗೆ ಕಾರಣವಾಗಿರುವ ಅಧಿಕಾರದ ಹಂಬಲವನ್ನು ಪರಿಶೀಲಿಸಿಕೊಳ್ಳುವುದೇ ಇಲ್ಲ. ಈ ಹಂಬಲವನ್ನು ಒಮ್ಮೆ ಒಮ್ಮೆ ಅರ್ಥ ಮಾಡಿಕೊಂಡರೆ ಸಂಶಯದ ಮಹತ್ವ ನಮಗೆ ತಿಳಿಯುತ್ತದೆ. Next page. ನಮ್ಮನ್ನು ನಾವು ತಿಳಿಯುವುದು ಬಹಳ ಶ್ರಮದ ಕೆಲಸ. ನಮಗೆ ಯಾವಾಗಲೂ ಸುಲಭದ ದಾರಿ ಬೇಕು, ಭ್ರಮೆಯ ದಾರಿ ಬೇಕು. ಆದ್ದರಿಂದ ನಮ್ಮ ಬದುಕಿಗೆ ಒಂದು ವಿನ್ಯಾಸವನ್ನು, ಆಕಾರವನ್ನು ಒದಗಿಸಿಕೊಡುವ ಅಧಿಕಾರವನ್ನು ಸೃಷ್ಟಿಸಿಕೊಳ್ಳುತ್ತೇವೆ. ಈ ಅಧಿಕಾರವು ಸಾಮೂಹಿಕ ಸ್ವರೂಪದ್ದಾಗಿರಬಹುದು, ರಾಜ್ಯಾಧಿಕಾರದಂತೆ ವೈಯಕ್ತಿಕ ಸ್ವರೂಪದ್ದಾಗಿರಬಹುದು. ಒಡೆಯ, ರಕ್ಷಕ, ಗುರು ಎಂಬಂತೆ ಯಾವುದೇ ಬಗೆಯ ಅಧಿಕಾರ ನಮ್ಮನ್ನು ಕುರುಡು ಮಾಡುತ್ತದೆ, ಆಲೋಚನೆ ಮಾಡುವುದನ್ನು ತಪ್ಪಿಸುತ್ತದೆ. ನಮ್ಮಲ್ಲಿ ಬಹುಪಾಲು ಜನಕ್ಕೆ ಆಲೋಚನೆ ಬಹಳ ನೋವಿನ ಕೆಲಸವಾದುದರಿಂದ ನಮ್ಮನ್ನು ನಾವು ಸುಮ್ಮನೆ ಅಧಿಕಾರಕ್ಕೆ ಒಪ್ಪಿಸಿಕೊಂಡು ಬಿಡುತ್ತೇವೆ. ಅಧಿಕಾರದಿಂದ ಶಕ್ತಿ ಹುಟ್ಟುಕೊಳ್ಳುತ್ತದೆ. ಆ ಶಕ್ತಿಯೆಲ್ಲ ಒಬ್ಬ ವ್ಯಕ್ತಿಯಲ್ಲಿ, ಒಂದು ಕಲ್ಪನೆಯಲ್ಲಿ, ವಿಚಾರದಲ್ಲಿ ಒಗ್ಗೂಡುತ್ತದೆ. ಹೀಗೆ ಕೇಂದ್ರೀಕೃತವಾದ ಶಕ್ತಿ ಭ್ರಷ್ಟಗೊಳಿಸುತ್ತದೆ. ಅಧಿಕಾರ ಹೊಂದಿರುವ ಆತನನ್ನು ಮಾತ್ರವಲ್ಲ, ಹಿಂಬಾಲಕರನ್ನೂ ಭ್ರಷ್ಟಗೊಳಿಸುತ್ತದೆ. ಜ್ಞಾನ ಮತ್ತು ಅನುಭವ ಅಧಿಕಾರ ಇದು ಒಡೆತನದಲ್ಲಿರಲಿ, ಒಡೆಯನ ಪ್ರತಿನಿಧಿಯಲ್ಲಿರಲಿ, ಗುರುವಿನಲ್ಲಿ ಅಥವಾ ಪೂಜಾರಿಯಲ್ಲಿರಲಿ ವಿಕೃತವಾದದ್ದು. ನಿಮ್ಮ ನಿಮ್ಮ ಸ್ವಂತ ಬದುಕು ಮುಖ್ಯ. ಆ ಬದುಕಿನಲ್ಲಿ ಕೊನೆಯೇ ಇಲ್ಲವೇನೋ ಎಂಬಂತೆ ಎದುರಾಗುತ್ತಿರುವ ಸಂಘರ್ಷಗಳು ಮುಖ್ಯ. ನಾಯಕ ಮುಖ್ಯವಲ್ಲ, ಯಾವುದೋ ನಿರ್ದಿಷ್ಟ ವಿನ್ಯಾಸ ಮುಖ್ಯ ಅಲ್ಲ. ಅಧಿಕಾರ, ಒಡೆಯ ಇವ ಇವರೆಲ್ಲ ಅತೀ ಮುಖ್ಯವಾದ ನಿಮ್ಮೊಳಗಿನ ಸಂಘರ್ಷದಿಂದ ದೂರ ದೂರ ಒಯ್ಯುತ್ತಾರೆ ನಿಮ್ಮನ್ನು.
ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಯಾವುದೋ ಒಬ್ಬರನ್ನ ಗುರು ಅಂತ ಇಟ್ಟುಕೊಂಡು ಅಥವಾ ನಾವು ಒಬ್ಬರ ಮೇ ಅಧಿಕಾರಿ ಅಂತ ಇಟ್ಟುಕೊಂಡು, ಒಟ್ಟು ನಮ್ಮ ಮೇಲಿನವರು, ಅವರಿಗೆ ತುಂಬ ತಿಳುವಳಿಕೆ ಇದೆ, ಅವರಿಂದ ನಾವು ಜ್ಞಾನವನ್ನು ಪಡ್ಕೋಬೇಕು ಅಂತ ಒಬ್ಬರನ್ನ ನಾವು ಇಟ್ಕೊಂಡ್ರೆ ಆ ಅಧಿಕಾರದಡಿ ನಾವು ಬಂದಂಗಾಯಿತು. ಅವಾಗ ಏನಾಗುತ್ತೆ, ನಮ್ಮನ್ನು ನಾವು ಕಂಡುಕೊಳ್ಳೋದೇ ಆ್ಯಕ್ಚುಲಿ ಮುಖ್ಯ. ನಮ್ಮ ಸಮಸ್ಯೆಗಳು ಬೇರೆ, ಆ ಗುರುವಿನ ಅಥವಾ ಆ ಅಧಿಕಾರಿಯ ಸಮಸ್ಯೆಗಳು ಬೇರೆ ಇರುತ್ತೆ. ನಮ್ಮ ಸಮಸ್ಯೆಗಳಿಗೆ ನಾವೇ ಕಂಡುಹಿಡ್ಕೋಬೇಕು ಉತ್ತರನ ಬಿಟ್ಟರೆ ಅವರನ್ನು ಕೇಳಿಕೊಂಡು ಅವರ ದಾರಿ ಬೇರೆ, ಅವರ ದಾರಿಯಲ್ಲಿ ಅವರು ಸಾಗಿರಬಹುದು, ಆದರೆ ಅವರ ದಾರಿಯೇ ನಮಗೆ ಬರಲ್ಲ. ಆಗ ನಮ್ಮನ್ನು ಕಂಡುಕೊಳ್ಳೋ ನಮ್ಮ ನಿಜ ಆಶಯ ವ್ಯರ್ಥವಾಗಿ ಬಿಡುತ್ತದೆ. ಬೇರೆಯವರ ದೃಷ್ಟಿಕೋನದಿಂದ ನಮ್ಮನ್ನು ನೋಡೋಕೆ ನಮ್ಗೆ ಯಾವತ್ತೂ ಆಗಲ್ಲ. ನಾವೇ ನಮ್ಮನ್ನು ಕಂಡ್ಕೋಬೇಕು, ನಮ್ಮದೇ ದೃಷ್ಟಿಕೋನದಿಂದ ನಮ್ಮ ಸಮಸ್ಯೆಯನ್ನು ನಾವೇ ಎದುರಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಅಧಿಕಾರವನ್ನು ಬೇರೆಯವರಿಗೆ ಕೊಡೋದ್ರಿಂದ, ಒಬ್ಬ ಗುರು ಅಂದ್ಕೊಳ್ಳಿ ಅಥವಾ ಒಬ್ಬ ಅಧಿಕಾರಿ ಅಂದ್ಕೊಳ್ಳಿ, ಕೊಡೋದ್ರಿಂದ ಏನಾಗುತ್ತೆ, ನಾವು ಸ್ವತಃ ಯೋಚನೆಯನ್ನು ಮಾಡಲ್ಲ. ನಮ್ಮ ಪ್ರಾಬ್ಲಮ್ಸ್ಗಳಿಗೆ ನಾವು ನಮ್ಮ ನಾವೇ ಸೊಲ್ಯೂಷನ್ ಕೊಂಡು ಕೊಡೋ ಬದಲು ಆ ಗುರು ನಮ್ಮ ಸಮಸ್ಯೆಗಳನ್ನು ಪರಿಹರಿಸ್ತಾನೆ ಅಂತ ಅವನ ನಮ್ಮ ಅಧಿಕಾರವನ್ನು ಅವನಿಗೆ ಕೊಟ್ಟುಬಿಡ್ತೀವಿ, ಅವನಿಂದ ಆಲಿಸಿಕೊಳ್ತೀವಿ. ಇದೇ ಥರ ನಮ್ಮಿಂದ ಒಂದಿಷ್ಟು ಜನರು ನಮ್ಮ ಥರನೇ ಯೋಚನೆ ಮಾಡಿ ಆ ಗುರುವಿನ ಅಡಿಯಲ್ಲಿ ಬರ್ತಾರೆ. ಆ ಥರ ಅಲ್ಲೊಂದು ಶಕ್ತಿ ಸಂಗ್ರಹವಾಗುತ್ತೆ ಅಲ್ವಾ? ಒಂದು ಗುರು ಒಂದಿಷ್ಟು ಶಿಷ್ಯರು ಅಂದಾಗ ಶಕ್ತಿ ಸಂಗ್ರಹ ಆಗುತ್ತೆ ಅಲ್ಲಿ. ಅವಾಗ ಅದು ದಾರಿ ತಪ್ಪಿಸ್ಬಿಡುತ್ತೆ ಅಂತ. ಅಲ್ಲಿ ವೈಯಕ್ತಿಕ ಸಾಧನೆ, ಈಗ ಆಧ್ಯಾತ್ಮ ಅನ್ನೋದಿರ್ಬೋದು, ನಮ್ಮನ್ನು ನಾವು ಕಂಡುಕೊಳ್ಳೋದು, ಜೀವನವನ್ನು ಕಲಿಯೋದಿರ್ಬೋದು, ಜಗತ್ತನ್ನು ಕಲಿಯೋದಿರ್ಬೋದು, ಎಲ್ಲದೂ ವೈಯಕ್ತಿಕ ಸಾಧನೆ. ಅದು ನಾವೇ ನಮ್ಮೊಳಗೆ ಇಳಿದು ನೋಡಬೇಕಾದ ಸಾಧನೆ, ಅದು ಸರಿಯಾದ ದಾರಿ. ಆದರೆ ಅಲ್ಲಿ ಗುರು ಶಿಷ್ಯರು ಅಂದಾಗ ಅಲ್ಲೊಂದು ಬೇರೆ ಶಕ್ತಿ ಕ್ರಿಯೇಟ್ ಆಗುತ್ತೆ ಮತ್ತು ಬೇರೆದಕ್ಕೆ ಹರ್ದು ಹೊತ್ಕೊಂಡು ಹೋಗ್ಬಿಡುತ್ತೆ. ಅದು ವೈಯಕ್ತಿಕ ಸಾಧನೆಗೆ ಅದು ಹರಿದ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಪೇಜ್, ಅನುಭವವನ್ನು ಅವಲಂಬಿಸಬಹುದೇ? ನಮ್ಮಲ್ಲಿ ಅನೇಕರು ಅಧಿಕಾರದಿಂದ ತೃಪ್ತರಾಗುತ್ತೇವೆ, ಏಕೆಂದರೆ ಅದು ನಮ್ಮಲ್ಲಿ ನಿರಂತರತೆಯ ಭಾವವನ್ನು ಹುಟ್ಟಿಸುತ್ತದೆ, ಖಚಿತತೆಯ ಭಾವವನ್ನು ತರುತ್ತದೆ, ಸುರಕ್ಷಿತರು ನಾವು ಎಂಬ ಭಾವವನ್ನು ಹುಟ್ಟಿಸುತ್ತದೆ. ಆದರೆ ಆಳವಾದ ಮಾನಸಿಕ ಕ್ರಾಂತಿಯನ್ನು ಬಯಸುವಾತ ಅಧಿಕಾರದಿಂದ ಮುಕ್ತನಾಗಬೇಕಲ್ಲವೇ? ಆತ ತಾನೇ ಸೃಷ್ಟಿಸಿಕೊಂಡ ಅಥವಾ ಇತರರು ತನ್ನ ಮೇಲೆ ಹೇರಿದ ಅಧಿಕಾರದ ಆಶ್ರಯವನ್ನು ನಿರಾಕರಿಸಬೇಕು. ಇದು ಸಾಧ್ಯವೇ? ನಾನು ನನ್ನದೇ ಅನುಭವವನ್ನು, ಅನುಭವದ ಅಧಿಕಾರವನ್ನು ಆಶ್ರಯಿಸದೇ ಇರುವುದು ಹೇಗೆ ಸಾಧ್ಯ? ಪುಸ್ತಕ, ಗುರುಗಳು, ಮೇಷ್ಟ್ರು, ಚರ್ಚು, ಮಠ, ನಂಬಿಕೆಗಳು ಇಂಥ ಬಾಹ್ಯ ಅಧಿಕಾರ ರೂಪಗಳನ್ನೆಲ್ಲ ನಿರಾಕರಿಸಿದಾಗಲೂ ನನ್ನ ಸ್ವಂತ ತೀರ್ಮಾನ, ಸ್ವಂತ ಅನುಭವ, ಸ್ವಂತ ವಿಶ್ಲೇಷಣೆಗಳನ್ನು ಅವಲಂಬಿಸಬಹುದೆಂಬ ಭಾವನೆ ಇರುತ್ತದೆ. ಆದರೆ ಹೀಗೆ ಸ್ವಂತ ಅನುಭವ, ತೀರ್ಮಾನ, ವಿಶ್ಲೇಷಣೆಗಳನ್ನು ನೆಚ್ಚಿಕೊಳ್ಳುವುದು ಸಾಧ್ಯವೇ? ನನ್ನ ಅನುಭವವೆಂಬುದು ನನ್ನ ಬದುಕಿನ ರೂಢಿಯ ಫಲಿತಾಂಶ.
ನಿಮ್ಮ ಅನುಭವವೆಂಬುದು ನಿಮ್ಮ ಬದುಕಿನ ರೂಢಿಯ ಫಲಿತಾಂಶ ಅಲ್ಲವೇ? ನಾನು ಮುಸ್ಲಿಂ, ಹಿಂದೂ ಅಥವಾ ಬೌದ್ಧನಾಗಿ ಬೆಳೆದಿರಬಹುದು. ನನ್ನ ಅನುಭವವೆಂಬುದು ನನ್ನ ಸಂಸ್ಕೃತಿ, ಸಮಾಜ, ಧರ್ಮ ಮತ್ತು ಆರ್ಥಿಕ ಸಂಗತಿಗಳ ಆಧಾರದ ಮೇಲೆ ರೂಪುಗೊಂಡಿರುತ್ತದೆ. ನಿಮ್ಮ ಅನುಭವವೂ ಹಾಗೆ. ನಾನು ಇಂಥ ಅನುಭವವನ್ನು ನೆಚ್ಚಿ ಅವಲಂಬಿಸುವುದು ಸಾಧ್ಯವೇ? ಮಾರ್ಗದರ್ಶನ ವಿಶ್ವಾಸಗಳನ್ನು ಮೂಡಿಸುವ ದರ್ಶನ ನನ್ನ ತೀರ್ಮಾನಗಳಿಂದ ದೊರಕೀತು ಎಂದು ತಿಳಿಯಲೇ? ನನ್ನ ತೀರ್ಮಾನಗಳು ಕೂಡ ಸಂಗ್ರಹಗೊಂಡ ನೆನಪುಗಳ, ಅನುಭವಗಳ ವರ್ತಮಾನವನ್ನು ಸಂಧಿಸುವ ಭೂತಕಾಲದ ಪರಿಣಾಮವೇ ಅಲ್ಲವೇ? ಹೀಗೆ ನನ್ನನ್ನೇ ಪ್ರಶ್ನಿಸಿಕೊಂಡಾಗ, ನನ್ನ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡಾಗ ಕೇವಲ ಒಂದು ಸ್ಥಿತಿಯಲ್ಲಿ ಮಾತ್ರ ಸತ್ಯದ ಹೊಸತನದ ಕ್ರಾಂತಿಕಾರಿ ದರ್ಶನ ಸಾಧ್ಯವೆಂದು ಹೊಳೆಯುತ್ತದೆ. ಆ ಸ್ಥಿತಿಯೆಂದರೆ ಮನಸ್ಸು ಪೂರ್ಣವಾಗಿ ಖಾಲಿಯಾಗಿರುವ ಸ್ಥಿತಿ. ಭೂತಕಾಲವೆಂಬುದಿಲ್ಲದೆ, ವಿಶ್ಲೇಷಕನಿಲ್ಲದೆ, ಅನುಭವವಿಲ್ಲದೆ, ತೀರ್ಮಾನವಿಲ್ಲದೆ, ಯಾವುದೇ ಬಗೆಯ ಅಧಿಕಾರವಿಲ್ಲದೆ ಮನಸ್ಸು ಪೂರಾ ಖಾಲಿಯಾಗಿರುವ ಸ್ಥಿತಿಯಲ್ಲಿ ಸತ್ಯ ಹೊಳೆಯುತ್ತದೆ. ನೋಡಿ, ನಮಗನ್ಸುತ್ತೆ ಈಗ ನಮ್ಮದೇ ಸ್ವತಃ ಆಲೋಚನೆಯಿಂದ ನಾವು ಸತ್ಯವನ್ನು ಕಂಡ್ಕೋಬೇಕು ಅಥವಾ ಕಲಿಬೇಕು ಅಂದಾಗ ಹೆಂಗೆ ಕಂಡ್ಕೋತೀವಿ? ನಮ್ಮದೇ ಅನುಭವ ಅನುಭವಗಳ ಆಧಾರದ ಮೇಲೆ. ಹಾಗಾದರೆ ನಮ್ಮ ಅನುಭವಗಳೇ ಸತ್ಯವೇ? ನಮ್ಮ ಅನುಭವ ಒಂಥರ ಇರುತ್ತೆ, ಮತ್ತೊಬ್ಬರ ಅನುಭವ ಇನ್ನೊಂದು ಥರ ಇರುತ್ತೆ. ಅಲ್ಲಿ ಯಾವುದು ಸತ್ಯ ಆಯಿತು? ನಿಜವಾದ ಸತ್ಯ ಯಾವುದು? ನಮ್ಮ ಅನುಭವಗಳೇ ಅವನ ಅನುಭವಗಳೇ ಅನ್ನೋದು ದ್ವಂದ್ವ ಆಗುತ್ತೆ. ಅದಕ್ಕೆ ಯಾರ ಅನುಭವನೂ ಸತ್ಯ ಅಲ್ಲ. ನಾವು ನಮ್ಮ ಬೆಳೆದ ವಾತಾವರಣದ ಮೇಲೆ, ನಮ್ಮ ನಮ್ಮ ಅನುಭವಗಳು, ನಮಗಾದ ಅನುಭವಗಳ ಮೇಲೆ ನಾವು ತೀರ್ಮಾನಗಳು ತಗೊಂಡು ಅದನ್ನೇ ನಮ್ಮ ನೆನಪುಗಳಲ್ಲಿ ಶೇಖರಿಸಿಟ್ಟುಕೊಂಡು ಅದೇ ಸರಿ ಅಂತ ಅಂದ್ಕೊಂಡಿರ್ತೀವಿ. ಅದಕ್ಕೆ ಪೂರ್ತಿಯಾಗಿ ನಮ್ಮೊಳಗೆ ಏನು ಸಂಗ್ರಹಿತವಾದದ್ದಿದೆ, ಯಾವುದೇ ಅಭಿಪ್ರಾಯ ಇರ್ಬೋದು, ಯಾರೇ ಜ್ಞಾ ಯಾವುದೇ ಜ್ಞಾನ ಇರ್ಬೋದು, ಪೂರ್ತಿಯಾಗಿ ಖಾಲಿ ಮಾಡಿ ಅದು ಯಾವುದರ ಹಿನ್ನೆಲೆ ಇಲ್ಲದೆ ನಾವು ಒಂದನ್ನು ಅರ್ಥ ಮಾಡಿಕೊಳ್ಳೋದಾದರೆ ಅದು ನಮಗೆ ಅರ್ಥ ಆಗುತ್ತೆ. ಆದರೆ ಅದು ಸಂಭವಿಸೋದು ಯಾವಾಗ? ಅದು ನಾವು ಪೂರ್ತಿ ಮನಸ್ಸನ್ನು ಖಾಲಿಯಾದಾಗ ಅಲ್ವಾ? ಮನಸ್ಸು ಅಂದಾಗ ನಮ್ಮ ಹಿಂದಿನ ಇದರ ಅನುಭವದಿಂದಲೇ ನಾವು ಈ ಹೊಸ ಅನುಭವಕ್ಕೆ ಒಂದು ಅರ್ಥ ಕೊಡ್ತೀವಿ. ಹಿಂದಿನ ಅನುಭವ ಪೂರ್ತಿ ಖಾಲಿ ಆಗಬೇಕಾದ್ರೆ ಮನಸ್ಸೇ ಪೂರ್ತಿಯಾಗಿ ಖಾಲಿ ಖಾಲಿ ಆಗಬೇಕು. ಯಾವಾಗ ಮನಸ್ಸು ಖಾಲಿ ಆಗುತ್ತೆ ಆವಾಗ ನಿಜವಾಗಿ ವರ್ತಮಾನ ಮಾತ್ರ ಇರುತ್ತೆ. ಶುದ್ಧ ವರ್ತಮಾನದಲ್ಲಿ ನಾವು ಏನನ್ನಾದರೂ ಕಲಿಯೋಕೆ ಸಾಧ್ಯ ಅಥವಾ ಇದ್ದರೆ ಅದು ನಿಜವಾದ ಸತ್ಯ ಅಂತ. ನಮ್ಮ ನೆನಪುಗಳಲ್ಲಿ ಸಂಗ್ರಹಿತವಾದ ಯಾವುದೇ ಜ್ಞಾನ ಮಾಹಿತಿ ಯಾವುದು ಸತ್ಯ ಅಲ್ಲ ಅಂತ. ಇಲ್ಲಿ ಇಷ್ಟೇ ಅಲ್ಲ, ಅದಕ್ಕೂ ತುಂಬ ಪುರಾವೆಗಳನ್ನು ಅವರು ಕೊಡ್ತಾರೆ. ನಾವೇನು ಅಂದ್ಕೊಂಡಿರೋ ಅಭಿಪ್ರಾಯಗಳು, ಮಾಹಿತಿಗಳೆಲ್ಲ ಎಷ್ಟು ಸುಳ್ಳಿರುತ್ತೆ, ಎಷ್ಟು ಅಸತ್ಯ ಇರುತ್ತೆ ಅದರಲ್ಲಿ ಅನ್ನೋದನ್ನು ಅವರು ಹೇಳ್ಬೋದು ಮುಂದಿನ ಭಾಗಗಳಲ್ಲಿ ನೋಡೋಣ. ಇವತ್ತಿಗೆ ಇಷ್ಟು ಸಾಕು, ಮುಂದಿನ ಭಾಗದಲ್ಲಿ ಮುಂದೆ ಹೋಗೋಣ.